ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ. ಸ್ನೇಹಿತರೆ, ಇವತ್ತು ನಾನು ಜಯದೇವ ಆಸ್ಪತ್ರೆಯಲ್ಲಿ ಇದ್ದೀನಿ. ನಿಮಗೆ ಗೊತ್ತಿದೆ ಜಯದೇವ ಆಸ್ಪತ್ರೆ ಎಲ್ಲಿದೆ ಅಂತ. ಸೊ ದಯವಿಟ್ಟು ಜಯದೇವ ಆಸ್ಪತ್ರೆಯಲ್ಲಿ ಒಂದು ಬಡ ಹೆಣ್ಣು ಮಗಳಿಗೆ ಹೃದಯದಲ್ಲಿ ಒಂದು ಹೋಲ್ ಇದೆ. ಹಾರ್ಟಲ್ಲಿ ಹೋಲ್ ಇರುವ ಕಾರಣದಿಂದಾಗಿ ಆ ಸರ್ಜರಿ ಆಗಬೇಕು ಅಂತ ತಿಳಿಸಿದ್ದಾರೆ. ಸೊ ಅಲ್ಲಿರುವಂಥ ಪೇರೆಂಟ್ಸು ಇವರಿದ್ದಾರೆ. ಅವರ ಮಗಳ,
ಮಧುಲತಾ.
ನಿಮ್ಮ ಮಗಳಲ್ವಾ? ಇವರ ಮಗಳಿಗೆ ರಕ್ತ ಬೇಕಾಗಿದೆ, 6 ಬಾಟ್ಲಿ ರಕ್ತ ಬೇಕಾಗಿದೆ. ಯಾವತ್ತಿದೆ ಸರ್ಜರಿ?
ಮಂಗಳವಾರ.
ಮಂಗಳವಾರ. ದಯವಿಟ್ಟು ಮಂಗಳವಾರ ಈ ಒಂದು ಬಡ ಹೆಣ್ಣು ಮಗಳಿಗೆ ರಕ್ತ ಬೇಕಾಗಿದೆ, 6 ಬಾಟ್ಲಿ ಬಿ ನೆಗೆಟಿವ್ ರಕ್ತ ಬೇಕಾಗಿದೆ. ದಯವಿಟ್ಟು ಜಯದೇವ ಆಸ್ಪತ್ರೆಗೆ ಬಂದು ಈ ಒಂದು ಸಹಾಯ ಮಾಡಿ. ಹಾಗೂ ಯಾರು ರಕ್ತವನ್ನು ದಾನವನ್ನು ಮಾಡ್ತಿರುವಂತಹ ದಾನಿಗಳು, ಹಾಗೆ ರಕ್ತವನ್ನು ಈಗ ಬ್ಲಡ್ ಡೊನೇಟ್ ಮಾಡುವಂತಹ ದಾನಿಗಳು ಹಾಗೂ ಸ್ನೇಹಿತರಿದ್ರೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ಈ ಒಂದು ಹೆಣ್ಣು ಮಗಳ ಪ್ರಾಣವನ್ನು ಉಳಿಸೋಣ. ಮಂಗಳವಾರ ಸರ್ಜರಿ ಇದೆ. ಒಟ್ಟು 6 ಬಾಟ್ಲು ಬ್ಲಡ್ ಬೇಕಾಗಿದೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಅಪ್ಪ ತುಂಬ ತುಂಬ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಇವರು ಜಯದೇವ ಆಸ್ಪತ್ರೆಯಲ್ಲಿ. ದಯವಿಟ್ಟು ಯಾರೇ ಇದ್ರೂ ಸಹ ಈ ಒಂದು ಬಡ ಹೆಣ್ಣು ಮಗಳಿಗೆ ಸಹಾಯ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ನಾನು ಎಲ್ಲ ವಿಚಾರಗಳನ್ನು ಸಹ ನಾನು ಟೆಸ್ಟಲ್ಲಿ ಬರೆದಿದ್ದೀನಿ, ಯಾರನ್ನ ಸಂಪರ್ಕ ಮಾಡಬೇಕು ಅಂತ. ಸೊ ಅವರ ತಂದೆ ಅವರು ಇಲ್ಲಿದ್ದಾರೆ. ಸೊ ದಯವಿಟ್ಟು ಈ ಬಡ ಹೆಣ್ಣು ಮಗಳಿಗೆ ನಾವೆಲ್ಲರೂ ಸಹಾಯ ಮಾಡೋಣ. 6 ಬಾಟ್ಲಿ ರಕ್ತವನ್ನು ಹೊಂದಿಸೋಕೆ ತುಂಬ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ರಕ್ತವನ್ನು ದಾನ ಮಾಡಿ ಹಾಗೂ ಇಂತಹ ಬಡ ಅವರಿಗೆ ಸಹಾಯ ಮಾಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ. ಸೊ ಪೇಷಂಟ್ ಹೆಸರು ಇಲ್ಲಿ ನಾನು ಬಂದಿದ್ದೀನಿ ಇಲ್ಲಿ. ಸೊ ಪೇಷಂಟು ಮಧುಲತಾ ಅಂತ. ಎಲ್ಲರೂ ಸಹ ನಾನು ಒಂದು ವಿಚಾರಿಸಿದ್ದೀನಿ ಯಾವ ರೀತಿಯಾಗಿ ಒಂದು ಪ್ರಾಬ್ಲಮ್ ಆಗಿದೆ ಹೆಣ್ಮಗುಗೆ ಅಂತ ವಿಚಾರಿಸ್ಬಿಟ್ಟು ನಾನು ಈ ಒಂದು ಲೈವನ್ನು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಾನೆಲ್ಲ ಸ್ನೇಹಿತರಿಗೂ ನಾನು ತಿಳಿಸ್ತಾ ಇದ್ದೀನಿ. ಸೊ ಇವರು ಹೆಚ್ಚಾಗಿ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಪ್ರಯತ್ನ ಮಾಡಿ ನಂಗೆ ತಿಳಿಸಿದ್ದಾರೆ ಈ ರೀತಿಯಾಗಿ ಒಂದು ಬ್ಲಡ್ ಬೇಕಾಗಿದೆ 6 ಬಾಟ್ಲಿ ಅಂತ. ಸೊ ಅವರಿಗೆ ನಾವು ಸಹಾಯ ಮಾಡೋಣ. ಹಾಗೆ ಯಾರು B negative blood group ಇರೋರು, ಹಾಗೆ ಯಾವುದೇ ಗ್ರೂಪ್ ಬ್ಲಡ್ ಡೊನೇಟ್ ಮಾಡುವಂತಹ ಇದ್ರೂ ಸಹ ಎಕ್ಸ್ಚೇಂಜ್ ಮಾಡ್ಕೊತಾರೆ. ದಯವಿಟ್ಟು ಸಹಾಯ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಏನಾದರೂ ಮಾತಾಡ್ತೀರಾ?
ದಯವಿಟ್ಟು ಡೊನೇಟ್ ಮಾಡಿ, ಕೈ ಮುಗಿದು ಕೇಳ್ಕೊಂತಿದ್ದೀನಿ. ಸ್ವಲ್ಪ ಭಾಳ ಕಷ್ಟದಾಗಿದ್ದೀವಿ, ಒಂದು ಪ್ರಾಣನ ಉಳ್ಸಂಗೆ ಆಗುತ್ತೆ, ದಯವಿಟ್ಟು ಕೊಡ್ರಿ.
ಇವರು ತಂದೆಯವರು. ಸರ್, ನಿಮ್ಮ ಹೆಸರು?
ನಾರಾಯಣ್.
ಅಲ್ಲಿ ಮೊದಲನೇ ನಂಬರು ಇವ್ರ ನಂಬರ್ ಇದೆ, ಅವ್ರ ತಂದೆ ಹೆಸರು ಇದ್ದಾರೆ. ಹಾಗೆ ಎರಡನೇ ಅವರು ಚಿಕ್ಕಪ್ಪ ಅವರು.
ಚಿಕ್ಕಪ್ಪ ಅವರು.
ಸೊ ದಯವಿಟ್ಟು ಬಿ ನೆಗೆಟಿವ್, ಮತ್ತೆ ಹೇಳ್ತಾ ಇದ್ದೀನಿ, ಬಿ ನೆಗೆಟಿವ್ ಬ್ಲಡ್ ಗ್ರೂಪ್ ಯಾರಾದರೂ ಡೊನೇಟ್ ಮಾಡಿದ್ರೆ ಜಯದೇವ ಆಸ್ಪತ್ರೆಗೆ ಬನ್ನಿ ಹಾಗೂ ನನಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಕಾಂಟ್ಯಾಕ್ಟ್ ಸಿಗಲಿಲ್ಲ ಅಂದ್ರೂ ಮಂಗಳವಾರ ಅವರ ಆಪ್ರೇಷನ್ ಇದೆ, ದಯವಿಟ್ಟು ಸಹಕರಿಸೋಣ ಅಂತ ಹೇಳ್ತಾ, ಒಂದು ಪ್ರಾಣನ ಉಳಿಸೋಣ ಅಂತ ಹೇಳ್ತಾ ನಾನು ಈ ಲೈವನ್ನು ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರ್ದು ಬ್ಲಡ್ ಡೊನೇಟ್ ಮಾಡುವಂತಹ ದಾನಿಗಳಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸದ್ಯಕ್ಕೆ ನಮ್ಗೆ ಯಾವುದೇ ಮಾಧ್ಯಮಗಳಿಲ್ಲ. ಈಗ 6 ಬಾಟ್ಲಿ ಹೊಂದಿಸ್ಬೇಕು ಅಂದರೆ ಇವ್ರಿಗೆ ತುಂಬ ಕಷ್ಟಪಡ್ತಾನೆ ಇದ್ದಾರೆ. ಸೊ ದಯವಿಟ್ಟು ಸಹಾಯ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಶೇರ್ ಮಾಡಿ.